ಹಾಯ್ ಸ್ನೇಹಿತರೆ, welcome back my YouTube channel.
ಶಂಖಾಕಾರದ ಸುಂದರ ಹೂವುಳ್ಳ ಶಂಖಪುಷ್ಪಿ ಒಂದು ಪ್ರಸಿದ್ಧ ಔಷಧೀಯ ಸಸ್ಯ. ಆಯುರ್ವೇದದಲ್ಲಿ ಇದನ್ನು ಮೇದ್ಯ ರಸಾಯನ ಎಂದು ಕರೆಯಲಾಗುತ್ತದೆ. ಮೆದುಳಿಗೆ ಶಕ್ತಿ ನೀಡುವುದು, ಸ್ಮರಣಶಕ್ತಿ ಹೆಚ್ಚಿಸುವುದು, ಏಕಾಗ್ರತೆ ವೃದ್ಧಿಸುವುದು ಇದರ ಮುಖ್ಯ ಗುಣ. ಜೊತೆಗೆ ಒತ್ತಡ, ನಿದ್ರಾಹೀನತೆ, ಚಿಂತೆ ನಿವಾರಣೆಗೆ ಸಹಾಯಕ. ಹೂವು ಸಾಮಾನ್ಯವಾಗಿ ಬಿಳಿ, ನೀಲಿ ಅಥವಾ ನೇರಳೆ ಬಣ್ಣದಲ್ಲಿ ಕಂಡುಬರುತ್ತದೆ. ಕಷಾಯ, ಪುಡಿ, ತೈಲ ರೂಪಗಳಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ಹೀಗಾಗಿ ಶಂಖಪುಷ್ಪಿ ಹೂವು ಕೇವಲ ಅಲಂಕಾರಿಕವಷ್ಟೇ ಅಲ್ಲದೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಅತ್ಯಂತ ಲಾಭದಾಯಕ. ಶಂಖಪುಷ್ಪಿ ಹೂವಿನ ಹತ್ತು ವಿಶೇಷತೆಗಳು. ಒಂದು, ಶಂಖಾಕಾರದ ಹೂವು. ಹೂವು ಶಂಖದ ಆಕಾರದಲ್ಲಿದ್ದು ಅದರಿಂದಲೇ ಶಂಖಪುಷ್ಪಿ ಎಂಬ ಹೆಸರು ಬಂದಿದೆ. ಎರಡು, ಬಣ್ಣದ ವೈವಿಧ್ಯತೆ. ಬಿಳಿ, ನೀಲಿ ಮತ್ತು ನೇರಳೆ ಬಣ್ಣದ ಹೂಗಳು ಕಾಣಸಿಗುತ್ತವೆ. ಮೂರು, ಔಷಧೀಯ ಮಹತ್ವ. ಆಯುರ್ವೇದದಲ್ಲಿ ಮೇದ್ಯ ರಸಾಯನ, ಬುದ್ಧಿವರ್ಧಕ ಔಷಧಿ ಎಂದು ಪ್ರಸಿದ್ಧ. ನಾಲ್ಕು, ಮೆದುಳಿಗೆ ಪೋಷಕ, ಸ್ಮರಣಶಕ್ತಿ, ಏಕಾಗ್ರತೆ ಮತ್ತು ಬುದ್ಧಿವರ್ಧನೆಗೆ ಸಹಾಯಕ. ಐದು, ಒತ್ತಡ ನಿವಾರಕ, ಚಿಂತೆ, ನಿದ್ರಾಹೀನತೆ ಮತ್ತು ಮಾನಸಿಕ ಒತ್ತಡ ತಗ್ಗಿಸುತ್ತದೆ. ಆರು, ದೇಹಕ್ಕೆ ಶಾಂತಿ, ನರಮಂಡಲವನ್ನು ಶಾಂತಗೊಳಿಸಿ ಮನಸ್ಸಿಗೆ ಸಮಾಧಾನ ನೀಡುತ್ತದೆ. ಏಳು, ಹಿರಿಯರಿಗೆ ಲಾಭಕಾರಿ, ಮರೆತೋಡುವಿಕೆ, ಮೆಮೊರಿ ಲಾಸ್ ತಡೆಯಲು ಉಪಯುಕ್ತ. ಎಂಟು, ಮಕ್ಕಳ ಬುದ್ಧಿವರ್ಧನೆಗೆ, ಪಾಠದ ಮೇಲೆ ಏಕಾಗ್ರತೆ ಹೆಚ್ಚಿಸಲು ಬಳಸುತ್ತಾರೆ. ಒಂಬತ್ತು, ಬಹುಪಯೋಗಿ ರೂಪಗಳು, ಕಷಾಯ, ಪುಡಿ, ತೈಲ ರೂಪಗಳಲ್ಲಿ ಉಪಯೋಗಿಸಲಾಗುತ್ತದೆ. ಹತ್ತು, ಆಯುರ್ವೇದ ಪ್ರಸಿದ್ಧತೆ. ಹಳೆಯ ಕಾಲದಿಂದಲೇ ಆಯುರ್ವೇದ ವೈದ್ಯಕೀಯದಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಶಂಖಪುಷ್ಪಿ ಹೂವು ಪ್ರಕೃತಿಯ ಅಮೂಲ್ಯ ಕೊಡುಗೆ. ಇದರಲ್ಲಿರುವ ಆಯುರ್ವೇದೀಯ ಗುಣಗಳು ಮಾನಸಿಕ ಶಾಂತಿ, ಬುದ್ಧಿವರ್ಧನೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾಗಿದೆ. ಹೀಗಾಗಿ ಶಂಖಪುಷ್ಪಿ ಹೂವನ್ನು ಕೇವಲ ಸೌಂದರ್ಯದ ಸಂಕೇತವಾಗಿ ಮಾತ್ರವಲ್ಲ, ಆರೋಗ್ಯ ಮತ್ತು ಜ್ಞಾನವನ್ನು ವೃದ್ಧಿಸುವ ಶಕ್ತಿಯುತ ಸಸ್ಯ ಎಂದು ಗೌರವಿಸಬೇಕು.